ಬಂದಾಳ ಮೈಲಾರಲಿಂಗಪ್ಪ. ಈ ಅಂಗಳದಾಗ ಅವ ಏನ್ ಹೇಳ್ತಾನ ಅದಕ್ಕೆ ಕಾಣಿಕೆ ಇವತ್ತಿಲ್ಲಿ. ಹೌದಲ್ಲ? ಹೌದಲ್ಲ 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 ಹೌದಲ್ಲ. ನೋಡ, ಅಷ್ಟೆಲ್ಲ ಮಾತಾಡ್ತಾನು ಭಂಡಾರ ಹಚ್ಕೊಂಡಿಲ್ಲ ನಾವು ಇವತ್ತು. ನೀ ಏನು ವಾದ ಮಾಡ್ಬೇಕಿತ್ತಂದ್ರ ತಮ್ಮ, ಏನ್ ಹೇಳ್ಬೇಕಿತ್ತಂದ್ರೆ ನನಗೆ ಅಲ್ರಿ, ಶಿವ ಅಂದ್ರೆ ಯಾರು? ಇವತ್ತು ಹಲವಾಗಲ್ದಾಗ ಏನ್ ನಡ್ಯಾಕತ್ತಿತ್ತು ಅನ್ನೋದು ಗೊತ್ತವಂಗ. ಹಿಂತಲ್ಲ ಹಿಂಗ ನಡಿತೈತಿ, ನಮ್ಮನ್ನ ಇಡವನು ಅವ, ಒಯ್ಯವನು ಅವನ. ಹಂಗಾರ ನಾ ನೀ ಏನ್ ಕೇಳ್ಬೇಕಿತ್ತು ಗೊತ್ತನ ಪರಮೇಶ? ಶಿವ ಎಲ್ಲಾ ಗೊತ್ತಂತೀವಿ, ಅವನ ಮನಿ ಬಾಗಲ್ದಾಗ ಕುಂತವನ್ ಗೊತ್ತ ಹಿಡಿಯಕ್ ಆಗ್ಲಿಲ್ವಾ? ಅವ ಎಂತ ದಡ್ಡರಿ ಅವ ಶಿವ ಅಂತ ವಾದಿಸ್ಬೇಕಿತ್ ನೀ ನನಗ. ನೀ ನೀನ್ ಹೇಳ್ತಿ ಅಂತಿಪ್ಪ ಹಂಗ. ಸಿಟ್ಟಿಗೆ ಮಗನ ಕರೆಯೋ ನಿಮ್ಮವನ ಹಿಂಗಂತ ಪರಶಿವನ ಈ ಮಗದ ಬಾಗಿಲದಾಗ ಸಾರಿ ಹೇಳ್ಯಾನ ಮಾಡಕತ್ತಾಳಂತಿ ಸ್ನಾನ. ಹಂಗಾರ ನೀ ಹೆಂಗ ಹುಟ್ಟಿ ಬಂದಿ ಮಗನ? ನನ್ನ ಹೆಂಡತಿ ಬಿಟ್ಟು ಬಾಳೆ ಮಾಡವ್ ನಾನು, ನೀ ಹೆಂಗ್ ಹುಟ್ಟಿದಲಿ ಪರದೇಶಿ ಅಂತನವ. ಯಾಕ ಮಾಸ್ತರ, ಹನುಮಪ್ಪಗಿಷ್ಟು ಶಕ್ತಿ ಯಾಕೆ ಬಂದಂತ ಕೇಳಿದ್ ನಾನು, ಹೇಳಿಲ್ಲ ನೀವು. ನೋಡ್ ಡಗ್ಗ ಹೆಂಗ್ ಕಟ್ಟಿತಾನ ಈಗ. ಈ ಬರಾ ಪಳೆಕ ರಾಗ ಹಚ್ಬೇಕು ನೀ, ಎಳೆದಾಡಿ ಬಿಡ್ತಾನೆ ನೀನ್ ಹಂಗ ಬಾ. ಮಾಡಕತ್ತಾಳಂತಿ ಸ್ನಾನ, ಹಂಗಾರ ನೀ ಹೆಂಗ ಹುಟ್ಟಿಯ ಮಗನ? ಮಾಡಕತ್ತಾಳಂತಿ ಸ್ನಾನ, ನೀ ಹೆಂಗ ಹುಟ್ಟಿದಿ ಮಗನ? ಸಿಟ್ಟಿಗೆದ್ದ ಶಿವನು ತನ್ನ ತ್ರಿಶೂಲ ಹಿಡದಾನ. ಸಿಟ್ಟಿಗೆದ್ದ ಪರಶಿವ ತನ್ನ ತ್ರಿಶೂಲ ಹಿಡದಾನ. ಈ ಮಗನ ಕಡದಾಗ ಚಂಡ ಹೊಡೆದಾನ. ಬಾಗಿಲದಾಗ ಕುಂತ ಮಗನ ಶಿರದ ಹರದಾನ. ಶಬಾಷ್. ಓ ಮಾಡಾಕತ್ತಾಳ ನಿಧಾನ.
ಆನಿ ಚಂಡ ಯಾಕೆ ಹಚ್ಚಿದ್ರ ನಮ್ಗೆ ತಮ್ಮ? ಆನಿ ಚಂಡ ಗಣಪತಿಗೆ ಯಾಕೆ ಹಚ್ಚಿದ್ರಪ್ಪ? ಋಷುಂಡಿ ಅಂತ ನೋಡ, ಮೃಸುಂಡಿ ಎಲ್ಲ ಎಲ್ಲಾರ ಬಡಿಸ್ಕೊಂಡಿ ರೌಂಡ್ ಆಗಬೇಡ. ನನಗೆ ಗೋಳ್ ಗುಂಟೇಶ್ವರ ಇದ್ದಂಗ ನನಗೆ ನೋಡೆ. ಹದಿನೆಂಟನೇ ತಾರೀಕಿನ ಸುದ್ದಿ ತೆಗ್ದಿ. ಇಬ್ರು ಧಾರವಾಡದಾರ, ಇಬ್ರು ಹಾವೇರ ಹೊಂಟವಿ. ಒಂದ್ ತೊಲಿ ಬಹುಮಾನ ಐತಿ ಅಲ್ಲಿ ಬಂಗಾರ. ಎಟ್ಟೆ ತಗಾರ ಲಡ್ರ ಬಡ್ರ ಮಾಡಿದಿ, ಕಿವಿ ಗಟ್ಟಿಗೆ ರೋಯಿ ಅನಸ್ತಾರ ನಿನಗ ಮತ್ತೆ. ಯಾಕ ನನ್ನ ಮಗ್ಗಲ ಕೀರ್ತಿಯಲ್ಲಿ ನಾವಿಬ್ರು ಹಾವೇರ್ಯಾರ, ಇಬ್ರು ಧಾರವಾಡದಾರ. ಇಟ್ಕೊಂಡಿರೋರು ಧಾರವಾಡ ಜಿಲ್ಲಾದಾಗನ. ಇಬ್ರು ಹುಲಿ ಹುಲಿ ಇದ್ದಂಗ ಅದಾರ ಅವ್ರು. ನೀನು ಹುಲಿಯಾಗಿ ಬರ್ಬೇಕು. ಕನಕದಾಸ್ ಜಯಂತಿಗೆ ನಾ ಹೊಂಟಿರ ಇದಕ್ಕೆ ನಾಲ್ಕನೇ ವರ್ಷ ಅಲ್ಲಿಗೆ. ಈ ಸಲ ನೀನು ವಯಾಗತ್ತಾನಿ.
ಪಾರ್ವತಿ ಮಗ ಇವ ಶಿವ ಅಂದ್ರ ಏನಂತ ತಿಳದಾನ? ಪಾರ್ವತಿ ಮಗ ಇವನ ಅಂದ್ರ ಏನ ತಿಳದಾನ? ಸಿಟ್ಟಿಗೆ ಬಸ್ಬೇಡಲೇ ಮಗನ, ಕಡದೊಗಿತನಿ ಚಂದನ್ನ. ಏ? ಸಿಟ್ಟಿಗೆ ಬಸ್ಬೇಡಲೇ ಮಗನ, ಕಡದೊಗಿತನಿ ಚಂದನ್ನ. ಕ್ಷಣದಾಗ ತ್ರಿಶೂಲದಿಂದ ಕಡದ ಶಿರವನ್ನ.
ಉತ್ತರ ದಿಕ್ಕಿಗೆ ಚಂಡ ತರಕ್ ಹೋದವ ಯಾರ ತಮ್ಮ? ಏನ್ ಬರೆಯಾಕತ್ತಾನಮ್ಮ? ಎ ಎ I O O ಔ ಅಂ. ಆಹಾ, ಬಲೆ ಸಲಿ ನೀವೊಂದ್ ಫ್ಯಾನ.
ಹಲವಾಗಲು ಗ್ರಾಮ ರಾತ್ರಿ ಪಾವನ. ನಾಯ ಊರಿಗೆ ಹೋದರು ಬೆನ್ ಹತ್ತಿ ಬರ್ತಾನ. ಜೈ ಜೈ ಹನುಮಾನ. ನಾಯ ಊರಿಗೆ ಹೋದ್ರು ಬೆನ್ ಹತ್ತಿ ಬರ್ತಾನ. ಜೈ ಹನುಮಾನ. ಸಾವಿರ ಮಂದಿರ ಕಳೆದಿಲ್ಲ ತಂದೆ ನೀ ನನ್ನ ಮಾನ, ಬಿಡಲಾರಿ ನಿನ್ನ ಚರಣ.